ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ರೈತರು ಎದುರಿಸುತ್ತಿರುವ ಸಂಕಷ್ಟಗಳ ಬಗ್ಗೆ, ಬೆಳೆ ನಷ್ಟದ ಬಗ್ಗೆ, ಬೆಂಬಲಿತ ಬೆಲೆಯಲ್ಲಿ ಖರೀದಿಯ ಪ್ರಗತಿ ಪರಿಶೀಲನೆ ನಡೆಸಿ ಪರಿಹಾರ ಕಂಡುಕೊಳ್ಳುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಜಿಲ್ಲೆಯ ಜನರ ಸಮಸ್ಯೆಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಪಂದನೆ ಮಾಡುತ್ತಿಲ್ಲ. ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗುತ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು.
ಮುಂಗಾರು ಪೂರ್ವದಲ್ಲಿ ಬಿದ್ದಂಥ ಮಳೆ ಭತ್ತದ ಬೆಳೆಗೆ ಬಹಳಷ್ಟು ಹಾನಿ ಮಾಡಿದೆ. ಅದರದ್ದು ಸರ್ವೇದು ರಿಪೋರ್ಟ್ ಇಲ್ಲ ಸರಿಯಾಗಿ, ಅದರ ಪರಿಹಾರದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಮತ್ತು ಬೇಸಿಗೆ ಬೆಳೆಗೆ, ಬೇಸಿಗೆ ಭತ್ತದ ಬೆಳೆಗೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಪ್ರೀಮಿಯಂ ಕಟ್ಟಿದಂಥ ರೈತರಿಗೆ ಕನಿಷ್ಠ ಅದರ ಪರಿಹಾರ ಆದರೂ ಘೋಷಣೆ ಆಗಬೇಕಾಗಿತ್ತು, ಅದು ಆಗಿಲ್ಲ. ಮತ್ತೆ ಭತ್ತದ ಬೆಲೆ ಮುಕ್ತ ಮಾರುಕಟ್ಟೆಯಲ್ಲಿ ಗಣನೀಯವಾಗಿ ಕುಸಿತ ಇದೆ. ಇವತ್ತು ಫೈನ್ ವೆರೈಟಿ ಭತ್ತ ಆರ್ ಎನ್ ಆರ್ ಅಂತೇಳಿ ಮುಕ್ತ ಮಾರುಕಟ್ಟೆಯಲ್ಲಿ ಹದಿನೇಳು ನೂರರಿಂದ ಹದಿನೆಂಟುನೂರು ರೂಪಾಯಿ ಕ್ವಿಂಟಲ್ ಮಾರಾಟ ಆಗ್ತಾ ಇದೆ. ಹದಿನೇಳು ನೂರು ರೂಪಾಯಿಂದ ಹದಿನೆಂಟುನೂರು ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಬೆಂಬಲ ಬೆಲೆ ಏನಂದ್ರೆ ಸರ್ಕಾರ ಘೋಷಣೆ ಮಾಡಿದಂತ ಬೆಂಬಲ ಬೆಲೆ ಎರಡು ಸಾವಿರದ ಮುನ್ನೂರ ಮೂವತ್ತು, ಅಂದ್ರೆ ಒಂದು ಕ್ವಿಂಟಲ್ಗೆ ಐದುನೂರು ರೂಪಾಯಿ ರೈತನಿಗೆ ಇವತ್ತು ಕಡಿಮೆ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ ಐನೂರು ರೂಪಾಯಿ ಕಡಿಮೆ. ಮತ್ತೆ ಬೆಂಬಲ ಬೆಲೆ ಘೋಷಣೆ ಮಾಡ್ತೀವಿ, ನಾವು ಖರೀದಿ ಕೇಂದ್ರ ತೆಗಿತೀವಿ, ಮಾಡ್ತೀವಿ ಅಂತ ಹೇಳಿದವರು ಇವತ್ತು ಯಾವುದು ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಜಿಲ್ಲಾಡಳಿತಕ್ಕೂ ಆಸಕ್ತಿ ಇಲ್ಲ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಆಸಕ್ತಿ ಇಲ್ಲ, ಜಿಲ್ಲೆಯ ಜನಪ್ರತಿನಿಧಿಗಳಿಗೂ ಆಸಕ್ತಿ ಇಲ್ಲ.
ಭತ್ತದ ಖರೀದಿ ಕೇಂದ್ರ ತೆರೆದಿಲ್ಲ. ಒಂದ್ ಸಾವಿರದ ಎಂಟುನೂರು ರೂಪಾಯಿಗೆ ಭತ್ತದ ಬೆಲೆ ಕುಸಿದಿದೆ. ಬಗರ್ ಹುಕುಂ ಸಮಸ್ಯೆ ಗಂಭೀರವಾಗಿದೆ ಎಂದು ಆರೋಪಿಸಿದರು.
ಎಷ್ಟು ಇದು ವೇರಿಯೇಷನ್ ಆಗೋದು? ಏನು ಪ್ರತಿ ವರ್ಷಕ್ಕೂ ಇದು ನಾವು ಇದನ್ನೇ ಖರೀದಿ ಕೇಂದ್ರ ತೆಗೀರಿ ಅಂತ ಒತ್ತಾಯ ಮಾಡಬೇಕು, ಹೋರಾಟ ಮಾಡಬೇಕು, ಮೆಮೊರಂಡಮ್ ಕೊಡ್ಬೇಕು. ಮತ್ತೆ ಅದು ಖರೀದಿ ಕೇಂದ್ರ ತೆಗೆದ ಮೇಲೆ ಅದು ಇಲ್ಲ ಇದು ಇಲ್ಲ ಅಂತೇಳಿ ಅದಕ್ಕೂ ಒತ್ತಾಯ ಮಾಡಬೇಕು. ಇವತ್ತು ಜೋಳದ್ದು ಏನಾಗಿದೆ, ಬಹಳ ಒತ್ತಾಯ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಸಿದೀವಿ. ಮಾನ್ವಿಯಲ್ಲಿ ಒಂದೊಂದು ಟ್ರ್ಯಾಕ್ಟರ್ ಐದೈದು ಆರು ಆರು ದಿವಸ ನಿಲ್ತದೆ ಕ್ಯೂನಲ್ಲಿ. ಮೊನ್ನೆ ಯಾರೋ ಒಬ್ಬ ರೈತ ಹೇಳ್ದ, ಇಪ್ಪತ್ತು ಸಾವಿರ ರೂಪಾಯಿ ಐತ್ರಿ ನನ್ನ ಬಾಡಿಗೆ, ಟ್ರ್ಯಾಕ್ಟರ್ ಬಾಡಿಗೆ ಅಂತ. ಅಲ್ಲಿ ಕ್ಯೂ ಹಚ್ಚಿ ನಿಂತಿದ್ದಾರೆ. ಮತ್ತೆ ಖರೀದಿ ಮಾಡಿದ ತಿಂಗಳಾಗಿದೆ, ಈಗ ತಿಂಗಳ ಮೇಲೆ ಆಯ್ತು ಸ್ಟಾರ್ಟ್ ಆಗಿ, ದುಡ್ಡೇ ಬಂದಿಲ್ಲ ಅವ್ರಿಗೆ ಇನ್ನ. ಜೋಳ ಖರೀದಿ, ಜೋಳದ ಕೊಟ್ಟಂತ ರೈತರಿಗೆ ಕ್ವಿಂಟಲ್ ಮಾನ್ವಿಯಲ್ಲಿ ಖರೀದಿ ಮಾಡೋದಿದೆ. ಮೂವತ್ ಸಾವಿರ ಕ್ವಿಂಟಲ್ ರಿಜಿಸ್ಟರ್ ಮಾಡಿದವರು ಇದ್ದಾರೆ ರೈತರು, ನೋಂದಣಿ ಮಾಡಿಸಿದವರು. ಆಗ್ಲೇ ಈಗ ಟಾರ್ಗೆಟ್ ರೀಚ್ ಅಂತ ಬರ್ತಾ ಇದೆ. ಏ- ಏನಿದು, ಏನ್ ನಡೆಯಕತ್ತಿದೆ ಒಳಗಲ್ಲಿ ಖರೀದಿ ಕೇಂದ್ರದಲ್ಲಿ? ಅರೆ, ಒಂದ್ ಕಡೆಗೆ ರಿಜಿಸ್ಟರ್ ಮಾಡಿಸಿರ್ತಾರೆ, ಲೆಕ್ಕ ಇರ್ತದೆ ನಿಮ್ಗೆ, ಇಷ್ಟು ಕ್ವಿಂಟಲ್ಗೆ ರೈತರು ರಿಜಿಸ್ಟರ್ ಮಾಡಿಸ್ಯಾರ, ಅಷ್ಟು ತಗೋಬೇಕಂತ ಹೇಳಿ. ಇನ್ನು ಮೂವತ್ ಸಾವಿರ ಮೂವತ್ ಸಾವಿರ ಕ್ವಿಂಟಲ್ ತಗೋಬೇಕಾಗಿರೋ ಹೊತ್ನಾಗನೆ ಟಾರ್ಗೆಟ್ ರೀಚ್ ಅಂತ ಬಂದ್ರೆ ಅವ್ರು ರಿಜಿಸ್ಟರ್ ಮಾಡಿದವ್ರು ಏನ್ ಮಾಡ್ಬೇಕು?
ಈ ಸಂದರ್ಭದಲ್ಲಿ ಪ್ರಭಾಕರ್ ಪಾಟೀಲ್, ಬೂದಯ್ಯಸ್ವಾಮಿ, ಗೋವಿಂದ ನಾಯಕ್, ರವಿ ಸೇರಿದಂತೆ ಇತರರಿದ್ದರು.